ಹೊನ್ನಾಳಿ ಪುರಸಭೆ ವ್ಯಾಪ್ತಿಯಲ್ಲಿ ಪ್ರಾರಂಭವಾಗ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸ್ತಕ್ಕಂಥ ಪರಮಪೂಜ್ಯ ಶ್ರೀ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿ ಪಾದಕ್ಕೆ ಭಕ್ತಿ ನಮಸ್ಕಾರ ಸಲ್ಲಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ನೀಲಪ್ಪನವರೇ, ಎಲ್ಲ ಮುಖಂಡರುಗಳೇ, ಎಲ್ಲ ಪುರಸಭೆಯ ಸದಸ್ಯ ಸದಸ್ಯರೇ, ಅಧಿಕಾರಿ ಮಿತ್ರರೇ, ಇರ್ತಕ್ಕಂಥ ನಾಗರಿಕ ಬಂಧುಗಳೇ, ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯ ಶುಭಾಶಯ ಕೋರಲಿಕ್ಕೆ ಇಚ್ಛೆಪಟ್ಟು, ಇದು ನಮ್ಮ ಸರ್ಕಾರದ, ವಿಶೇಷವಾಗಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. 13ನೇ ಇಸ್ವಿಯಿಂದ 18ನೇ ಇಸ್ವಿಂತ ಸಂದರ್ಭದಲ್ಲಿ ಇದನ್ನು ಪ್ರಾರಂಭ ಇಡೀ ರಾಜ್ಯಾದ್ಯಂತ ಪುರಸಭೆ ವ್ಯಾಪ್ತಿಗಳಲ್ಲಿ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ, ನಗರಸಭೆ, ಪುರಸಭೆ ಎಲ್ಲ ಕೇಂದ್ರ ಬಿಂದುಗಳಲ್ಲಿ ಸಹ ಇದನ್ನು ಪ್ರಾರಂಭ ಮಾಡಿದರು. ಮಧ್ಯ ಕಾರಣಾಂತರ ಕೆಲವು ಕಾರಣಗಳಿಂದ ಸ್ಥಗಿತವಾಗಿತ್ತು. ಇತ್ತೀಚೆಗೆ ಪುನಃ ಎಲ್ಲ ಕಡೆಯಿಂದ ಚಾಲನೆ ಕೊಟ್ಟು ಪ್ರತಿ ವಿಧಾನ ಹೊನ್ನಾಳಿ ಮತ್ತು ನ್ಯಾಮತಿ ಪ್ರಯತ್ನ ಮಾಡಿದಾಗ, ಇಲ್ಲ ಸದ್ಯಕ್ಕೆ ಅಸೆಂಬ್ಲಿ ಕ್ಷೇತ್ರಕ್ಕೆ ಮಾತ್ರ ಕೊಡ್ತೀವಿ ಅಂತ ಹೇಳಿದಾಗ DC ಆಫೀಸಲ್ಲಿ ಮಾತ್ರ ಚರ್ಚೆ ಆಗಿ ಅವ್ರು ಯಾವುದಾದ್ರು ಜಾಗ ಕೊಡಿಸಿ ಅಂತೇಳಿ ಮೇಡಮ್ ಮರಿ ಚೀಫ್ ಆಫೀಸರ್ ಕೇಳ್ಕೊಂಡಾದ್ಮೇಲೆ ನಾವು, ಅವರು, ಅಧ್ಯಕ್ಷರು, ಸದಸ್ಯರೆಲ್ಲರೂ ಚರ್ಚೆ ಮಾಡಿದ ಮೇಲೆ ಎಲ್ಲೂ ನಮಗೆ ಜಾಗ ಸೂಕ್ತವಾದಂಥ ಜಾಗಕ್ಕೆ ಪರವಾನಗಿ ಸಿಗಲಿಲ್ಲ. ಫಸ್ಟು ಬಸ್ ಸ್ಟ್ಯಾಂಡ್ ಹತ್ರ ಮಾಡಿದಂಕಂದ್ರೆ ಸಾರ್ವಜನಿಕರ ಅನುಕೂಲ ಆಗುತ್ತೆ, ಬಂದಂಥ ಬೆಳಿಗ್ಗೆ ಬೇಗ ಬಸ್ಸುಗಳು ಬಂದಂಥವರಿಗೆ ಮಧ್ಯಾಹ್ನ ಸಾಯಂಕಾಲ ಅನುಕೂಲ ಆಗುತ್ತೆ ಅಂತೇಳಿ ಪ್ರಯತ್ನ ಮಾಡಿದಾಗ ಅಲ್ಲಿ ಕುರಿ ಉಂಡಿ ಪಕ್ಕ ಮಾಡೋಣ ಅನ್ಕೊಂಡ್ರೆ ಶೌಚಾಲಯ ಬಂತು, ಅಲ್ಲೂ ಬೇಡ ಅಂತಾಯಿತು. ಮತ್ತು ಇನ್ನೊಂದು ಎರಡು ಮೂರು ಜಾಗ ನೋಡಿದ್ವಿ, ಅದು ಸೂಕ್ತ ಅಲ್ಲ. ಕೊನೆ TV ಸರ್ಕಲ್ನೇ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿ ನೋಡಿದ್ವಿ, ಅಲ್ಲೂ ಸಹ ಇಲ್ಲ. ರಕ್ಷಣಾ ನಮ್ಮ ಶಿಕ್ಷಣ ಇಲಾಖೆ ಅಲ್ಲೂ ಸಹ ಯಾರೂ ಪರವಾನಗಿ ಕೊಡಲಿಲ್ಲ. ಇದೆಲ್ಲ ಕೊನೆಗೆ ಆಮೇಲೆ ನಾನು ಯೋಚನೆ ಮಾಡಿ ಮಾಡಿ ಕೊನೆಗೆ ಮುರುಗು ಗುರುಗು ನಮ್ಮ ಗುರುಗಳು ಮರಿದ್ದಂಗೆ ನಾನು ಉಮ್ಮಣ್ಣ ಉಮ್ಮಣ್ಣ ಏನು ಮಾಡಿ ಗುರು ಗೊರ್ಸ್ಕೊಂಡೆ ನಾನು ಸೇರ್ಕೊಂಡು ಅಂತೇಳಿ ಪಾಪ ಗುರುಗಳು ಕೇಳಿದ್ರೆ ಒಂದೇ ಮಾತಿಗೆ ಹಾಗೆ ಬಂದು ಜಾಗ ನೋಡಿ ತೋರಿಸಿ ನೀವು ಮಾಡ್ಕೊಂಡು ನಂದೇನು ತಕರಲ್ಲ ಅಂತ ಹೇಳಿ. ಹಾಗಾಗಿ ಈ ಸಂದರ್ಭದಲ್ಲಿ ಇಡೀ ಎರಡು ತಾಲೂಕಿನ ಕ್ಷೇತ್ರ ಜನತೆ ಪರವಾಗಿ ಪರಮ ಪೂಜ್ಯರಿಗೆ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಧನ್ಯವಾದ ಈ ಸಂದರ್ಭ ಅರ್ಪಣೆಗೆ ಇಚ್ಛೆ ಪಡ್ತೇವೆ. ಅದು ಆದಮೇಲೆ ಈಗ ಕೂಡ ನಾವು ಹಂಗೆ ಯೋಚನೆ ಮಾಡಿದ್ವಿ. ಇದು ನಮಗೆ ಏನಾಗೈತೆ ಏನಂದ್ರೆ ಈ ರೋಡು ಈಗ ನೋಡಿ ಬಂದು ಬಂದು ಇದು ಓಪನ್ ಮಾಡೋಕ್ಕೆ ಗುರು ಜಾಗ ತೋರಿಸಿದ ಮೇಲೆ ನಮ್ಗೆ ಅನ್ನಿಸ್ತು ಇದು ಒಂಥರ ಬೈಪಾಸ್ ರೋಡು ಇದ್ದಂಗೆ ಐತಿ, ರಾಜ್ಯ ಹೆದ್ದಾರಿ ಇದ್ದಂಗೆ ಐತಿ. ಎಲ್ಲ ಮಾಳೋಣಿ ರೋಡಿನೂ ಇಷ್ಟೇ ಆಗೈತಿ, ಆ ಕಡೆ ನಮ್ಮ ಕುರೆ ಉಡಿ ರೋಡ್ ಪಕ್ಕದಾಗ ಈಟೆ ಆಗಿದ್ದಾವೆ. ಈಗ ನಮ್ಮ ಮುಖ್ಯ ರಸ್ತೆ ಗದಗ ಹೊನ್ನಾಳಿ ರೋಡ್ ಬಂದ ಸ್ವಲ್ಪ ಅಗಲ ಅದೊಂದು ರೋಡ್ ಬಿಟ್ಟರೆ ಹೊನ್ನಾಳಿಗೆಲ್ಲ ನಮ್ಮ ಬೆನಕನಲ್ಲಿರೋ ರೋಡ್ಗಿಂತ ಚಿಕ್ಕ ಚಿಕ್ಕ ರೋಡಪ್ಪ ನೀವು ತುಂಗಭದ್ರ ಬಡಾವಣೆಗಿರುವ ಜೆ ಜೆ ನಮ್ಮ ದುರಿಗುಡಿ ಬಡಾವಣೆಗಿರುವ ಇದೊಂದು ರೋಡ್ನಾದ್ರೂ ಇಂಪ್ರೂವ್ ಮಾಡೋಕ್ಕಂತ ನಾವು ಇದಾದಮೇಲೆ ಯೋಚನೆ ಮಾಡಿದ್ವಿ. ಕೊನೆಗೆ ಅದಕ್ಕೆ ಪೂಜ್ಯರು ಸಹ ಇಲ್ಲಪ್ಪ ನನಗೆ ಏನಾರ ಮಾಡಿ ಇದು ಇದಾದ ಇಲ್ಲಿಗೆ ಸಹ ನನಗೆ ಆ ಸಪ್ರೇಟ್ ಬಿಟ್ಬಿಡೋದು ನಮ್ಮ ಗೇಟ ಅದು ಉಪಯೋಗ ಇಲ್ಲಿಗೆ ಒಂದು ಸಪ್ರೇಟ್ ನೀವು ಮಾಡಿಸ್ಕೊಳ್ರಿ ಅಂದರು. ಹಂಗಾಗಿ ನನಗೆ ಈ ಕಡೆ ಫೈರ್ ಸ್ಟೇಷನ್ಗೆ ಒಂದು 25 ಲಕ್ಷ ರೂಪಾಯಿದಲ್ಲಿ ಒಂದು ಬ್ರಿಡ್ಜು, ಈ ಇಂದಿರಾ ಕ್ಯಾಂಟೀನ್ಗೆ ಒಂದು 25 ಲಕ್ಷ ಒಂದು ಬ್ರಿಡ್ಜು, ಈ ಕಾಲೇಜಿಗೆ ಒಂದು 25 ಲಕ್ಷ ಬ್ರಿಡ್ಜು, ಆ ಪಕ್ಕದ ಒಂದು ರೋಡ್ ಸೀದಾ ಅಲ್ಲಿ B.Ed college, ITI college ಹೋಗುತ್ತಲ್ಲ, ಅಲ್ಲಿಗೊಂದು ಬ್ರಿಡ್ಜು, ನಮ್ಮ ಕೋರ್ಟ್ ಮುಂದೆ ಒಂದು ಬ್ರಿಡ್ಜು, ಆ ಕಡೆ ನಮ್ಮದು ಹಾಸ್ಪಿಟ್ಲ್ ಮುಂದೆ ಒಂದು ಬ್ರಿಡ್ಜನ್ನು, ಐದು ಬ್ರಿಡ್ಜನ್ನು 1.25 ಕೋಟಿ ರೂಪಾಯಿ ನಾನು ಹಾಕೇನೆ. ಟೆಂಡರ್ಗೆ ಹೋಗೈತಿ. ಇನ್ನು 6 ತಿಂಗಳಲ್ಲಿ ಅದು ಸಹ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಆ ಕಡೆ ಈ ಕಡೆ ಸಹ ಟೈಲ್ಸ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ಅಂತ. ಯಾಕೆಂದರೆ ನಮ್ಗೆ ಏನಾಗಿ ಆ ಕಡೆ ಫೈರ್ ಸ್ಟೇಷನ್ನು, ಈ ಕಡೆ college, Indira canteen, court, hospital ಎಲ್ಲವೂ ಈ ಭಾಗದಲ್ಲಿಂದ ಈ ಜೋನ್ ರೋಡ್ ಅಂತ ಆ ಕಡೆ ಕ್ಲೀನಾಗಿ ಕಾಂಕ್ರೀಟ್ ಪಕ್ಕ ಮಾಡಿಸ್ಬೇಕು ಅಂತ ಆದಷ್ಟು ಬೇಗ ಅದನ್ನು ಮಾಡಿಸ್ಕೊಟ್ಟಿದ್ದೀವಿ. ಈಗಾಗಲೇ ಅದು ಹಣನೂ ಸಹ ತೊಡಗಿಸಿದ್ದೇವೆ. ಟೆಂಡರ್ ಸ್ಟೇಜ್ಗೆ ಹೋಗಿದೆ ಅಂತ ಮತ್ತೆ ಅಂತ ಹೇಳಿ ಇದು ಸಾರ್ವಜನಿಕರು ಇದು ಅನುಕೂಲ ಆಗಲಿ ಅಂತ ನಾವು ಮಾಡಿದ್ದು ಅನ್ಕೊಂಡ್ರೆ, ಯಾಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಪೌರ ಕಾರ್ಮಿಕರು ಬೇಗ ಎದ್ದು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರು ಬಂದು ಬೇಗ ಇಲ್ಲಿ ತಿಂಡಿ ತಿನ್ಕೊಂಡು ಹೋಗೋದು. ಮಧ್ಯಾಹ್ನ ಕೋರ್ಟಿಗೆ ಬಂದರು, ಇಲ್ಲ ಹಾಸ್ಪಿಟ್ಲಿಗೆ ಬಂದಂಥ ಪೇಷಂಟ್ಗಿಂತ ಒಳಗಿರುತ್ತೆ. ಪೇಷಂಟ್ ಕಡೆ ಬಂದಂಥದ್ದು ಸರ್ಕಾರಿ ಆಸ್ಪತ್ರೆ ಬರ್ತಕ್ಕಂಥ ಕಡು ಬಡವರಯ್ಯ, ಅವ್ರಿಗೂ ಸ್ವಲ್ಪ ಅನುಕೂಲ ಆಗೋ ದೃಷ್ಟಿ ಮೇಲೆ ಗುರುಗಳು ಯೋಚನೆ ಮಾಡಿ ಈ ಸೂಕ್ತವಾದ ಜಾಗ ಕೊಟ್ಟಿದ್ದಾರೆ. ಅದರಿಂದ ಈ ಸದುಪಯೋಗ ನಾನು ಸಾರ್ವಜನಿಕರು ಉಪಯೋಗಿಸ್ಕೊಳ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಯಾರೂ ಸಹ ಅನ್ಯಥಾ ಭಾವಿಸ್ಬೇಡ. ಹಿಂದಿನ ಸ್ಟೇಜ್ ಕಾರ್ಯಕ್ರಮ ಇದ್ದಿಲ್ಲ. ಯಾಕೆಂದರೆ ಕೋರ್ಟ್ನವರು ಮಾಡೋಕ್ಕೆ ಕಾರ್ಯಕ್ರಮ ಮಾಡಿಬಿಡ್ತಾರೆ. ಅದು ಯಾಕೆ ನೀವು ಹಾಡಿನ ರಕ್ಷಿದ್ರೆ ಅದು ಗೊತ್ತಿಲ್ಲ. ಯಾರು ಕಟ್ಟಿದ್ರಪ್ಪ ಹಾಡಿನ? ಓ, ನಮ್ಮ ಸುರೇಶ, ನಿನ್ನ ಕಾರ್ಯಕ್ರಮನ ಅದ ಕಟ್ಟಿದ್ದಿಲ್ಲ. ಹಾಂ ಹಾಂ, ಕೋರ್ಟ್ ಅದು ಸರಿ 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 ಅಂದ್ರೆ ನಿಜ. ಅಂದ್ರದ್ದೊಂದು ಬ್ಯಾಚ್ ಐತೆ ನಮ್ಮ TB ಸರ್ಕಲ್ನಾಗೆ. ನಾವೇನು ಹಳೇ ನಾವು ಈ IB ಹೋಗ್ತಾವಲ್ಲ, ಪ್ರವಾಸಿ ಬಂದು ಹೋಗ್ತಾ PWS ಎದುರಿಗೆ ಒಂದು EO quarters ಅದು. EO quarters ಅಧಿಕೃತವಾದ ಕ್ವಾರ್ಟರ್ಸ್ ಅದು. ಅದನ್ನು ಯಾರು ಈಗ 20 ವರ್ಷದ ಇತ್ತೀಚೆಗೆ ಯಾರು EOಗಳಲ್ಲಿ ವಾಸಿದ್ದಾರೆ, ಎಲ್ಲ ದಾವಣಗೆರೆ, ಶಿವಮೊಗ್ಗ, ಹೈಟೆಕ್ ಆಗ್ತಾರೆ. ಹಾಗೆ ಈ ಥರ ನಾವೇನು ಮಾಡ್ಕೊಂತ ಯೋಚನೆ ಮಾಡಿ ಯಾರಿಗೂ ಪರ್ಮಿಷನ್ ತಗೊಂಡು ನಾವು ಕೇಳಕ್ಕೆ ಹೋದ್ರೆ ಸರ್ಕಾರದ ಕೇಳಕ್ಕೆ ಹೋದ್ರು ಕಾರಣ ಹೇಳ್ತಾರೆ, ಪುಸ್ತಕ ಬದನೆಕಾಯಿ ಉಪಯೋಗ ಅಂತ. ನಾನೇ ಅದು ಕೈಲಿ ಕೈಲಿ ಖರ್ಚು ಮಾಡೋದು 5 ಲಕ್ಷ ಖರ್ಚು ಮಾಡಿ ರಿಪೇರಿ ಮಾಡಿಸಿ ನಮ್ಮ 25 ಜನ ಅಂದಿದ್ದಾರೆ. 12 ಜನ ಹೆಣ್ಮಕ್ಳು, 13 ಜನ ಗಂಡು ಮಕ್ಳು ಇದ್ದಾರೆ. ಆಂಧ್ರಿ ಕೊಟ್ಟಿದಾರಲ್ಲ, ಅವರು ಒಂದು ವ್ಯಾನ್ ಇಟ್ಕೊಂಡು ಅವ್ರ ಜೀವನ ಹೆಂಗೆ ಏನಕ್ಕೆ ನಾವು ರೇಷನ್ ಕೊಡ್ತೀವಿ, ಫ್ರೀ ಬಿಲ್ಡಿಂಗು, ಲೈಟು. ಆಮೇಲೆ ಅವರು ಹಾಡು ಹೇಳ್ತಾರೆ, ಒಳ್ಳೆ ಹಾಡುಗಳು ಅಂದರು. ಅಷ್ಟು ಅಂದ್ರೆ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಕೇಳಬೇಕು ಅಂತ. ಆ ಹಾಡುಗಳನ್ನು ಹಳ್ಳಿ ಹಳ್ಳಿಗೆ ಹೇಳಿ ಅವ್ರು ಜೀವನ ಮಾಡ್ತಾರೆ. ಅವ್ರದ್ದೊಂದು ಕಾರ್ಯಕ್ರಮ ಭಾಳ ಒಳ್ಳೆಯ ವ್ಯವಸ್ಥೆ ಮಾಡಿದ್ರೆ ಅದು ಅನಿವಾರ್ಯವಾಗಿ ಅದು ಸರಿ ಆಯಿತು. ಮುಂದಿನ ದಿನಗಳು ಯಾವ್ದಾದ್ರು ಕಾರ್ಯಕ್ರಮ ಕೊಡೋಣ ಅಂತಕ್ಕಂಥ ಮಾತಾಡಿ ನಾವು ಅಂದ್ರಿಗೂ ಸಹ ನಾವು ನಮ್ಮ ಮುನ್ಸಿಪಾಲ್ಟಿಯಿಂದ ದುಡ್ಡು ಕೊಡಿಸಿದ್ವಿ. ನೀವೆಲ್ಲ ನೀವು ಸದಸ್ಯರು ಗಮನಕ್ಕೆ ಗೊತ್ತೈತಿ, ನಿಮ್ಮ ದುಡ್ಡನ್ನೆಲ್ಲ ಆ ಅಂದರೆ ಒಂದು 50,000 ಕೊಡಿಸಿದ್ವಿ. ಇಲ್ಲಿ ಒಂದು ಅಂದ್ರಿಗೆ ಆಮೇಲೆ ಸ್ಫೂರ್ತಿ ಸಂಸ್ಥೆಗೆಲ್ಲ ಕೊಡಿಸಿದ್ರೆ ಸಹಕಾರ ಮಾಡ್ಕೊತ ನಮಗೂ ಸಹ ಸಂದರ್ಭ ಬರುತ್ತೆ. ನಾಗರಿಕರು ಡಾಕ್ಟ್ರೆ, ನಾಗರಿಕರು ಹೆಚ್ಚಿನ ಸಂಖ್ಯೆ ಬಂದು ಈ ಬಡ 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 ಕಾರ್ಯಕ್ರಮ, ಬಡವರ ಕಾರ್ಯಕ್ರಮ ಇದು. ನಮ್ಮ ಸರ್ಕಾರದ ಬಡವರ ಕಾರ್ಯಕ್ರಮ ಐದು ಗ್ಯಾರಂಟಿಗಳ ಜೊತೆಗೆ ಇದು ಈ ತಾವೆಲ್ಲ ಬಂದು ಸಹಕರಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಮತ್ತು ತಮ್ಮೆಲ್ಲರಿಗೂ ಬೋರ್ಡ್ ನಮ್ಮ ಪುರಸಭೆಯ ಸದಸ್ಯ ಸದಸ್ಯರಿಗೂ, ಅಧಿಕಾರಿ ಮಿತ್ರರಿಗೂ, ಪೂಜ್ಯರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಈಶ್ವರ ನಾಯಕನ ಸಹ ಈ ಸಂದರ್ಭ ಸ್ವಾಗತ ಬಯಸ್ತೇನೆ.
ಇಸ್ವಿಯಲ್ಲಿ ಆದಂಥ ಅವರ ಸರ್ಕಾರದಲ್ಲಿ ಈ ಕಾರ್ಯಕ್ರಮ ಜಾರಿ ತಂದರು. ಈಗ ಎರಡನೇ ಅವಧಿಗೆ ಮತ್ತೆ ಅದನ್ನ ಅವ್ರು ಕಂಟಿನ್ಯೂ ಮಾಡಿರೋದ್ರಿಂದ ಈಗ ನಾವು, ನಮ್ಮ ಶಾಸಕರು, ನಮ್ಮ ಎಲ್ಲ ಪುರಸಭಾ ಸದಸ್ಯರು, ಮುಖಂಡರು, ನಮ್ಮ ಕಾರ್ಯಕರ್ತರು ಜೊತೆಗೆ ನಾವು ಚೀಫ್ ಆಫೀಸರ್ ಎಲ್ಲ ಸೇರಿ ಇಲ್ಲಿ ಗುರುಗಳ ಒಂದು ಜಾಗವನ್ನು ಸಹ ಕೇಳಿ ಇವತ್ತಿಲ್ಲಿ ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಿದ್ದಾರೆ. ಈ ಒಂದು ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಶ್ರೀ ಒಡೆಯರ್ ಚಂದ್ರಶೇಖರ್ ಶಿವಾಚಾರ್ಯ, ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಪಡಮುಟ್ಟು, ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಅವಳಿ ತಾಲೂಕಿನ ಶಾಸಕರಾದಂಥ ಡಿ ಜಿ ಶಾಂತಗೌಡ್ರೆ, ನಮ್ಮ ಪುರಸಭೆಯ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ನಾಗಪ್ಪವರು, ನಮ್ಮ ಸಲ್ಲಕ್ಕಿ ಬಸವಗೌಡರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಗೌರವಿತ ಪುರಸಭಾ ಸದಸ್ಯರುಗಳೇ, ನಮ್ಮ ನಗರದ ನಾಗರಿಕ ಬಂಧುಗಳೇ, ಈ ಕಾಲೇಜಿನ ವಿದ್ಯಾರ್ಥಿಗಳೇ, ಇವತ್ತು ಸರ್ಕಾರ ಇವತ್ತೇನು ಸಿದ್ದರಾಮಯ್ಯನವರು ಬಹಳ ಅವರೇನು ಮುಖ್ಯಮಂತ್ರಿ ಆದ ಮೊದಲನೇ ದಿನದಲ್ಲೇ ಈ ಬಡವರು ಈ ರಾಜ್ಯದಲ್ಲಿ ಯಾರು ಸಹ ಒಪ್ಪತ್ತಾಗಿ ಉಪವಾಸ ಮಲಗಬಾರ್ದು ಅಂತ ಹೇಳಿ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತರುವುದರ ಮುಖಾಂತರ ಇವತ್ತು ಈ ರಾಜ್ಯದ ಬಡವರಿಗೆ, BPL ಕುಟುಂಬದಾರರಿಗೆ ಉಚಿತವಾಗಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿ ತಂದರು. ಅದೇ ರೀತಿ ಕೂಲಿ ಕಾರ್ಮಿಕರು ಜೊತೆಗೆ ಏನು ಎಲ್ಲ ನಮ್ಮ ಬಡ ವರ್ಗದ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಎಲ್ಲ ರಾಜ್ಯಾದ್ಯಂತ ಇವತ್ತು ಸಿಟಿಗಳಿರ್ಬೋದು, ತಾಲೂಕು ಕೇಂದ್ರಗಳಲ್ಲಿರ್ಬೋದು, ಈ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡೋದ್ರ ಮುಖಾಂತರ ಇವತ್ತು ಏನು ಮೆಕ್ಯಾನಿಕ್ಗಳಿಗೆ, ಆಟೋ ಚಾಲಕರಿಗೆ, ಕಾರ್ ಚಾಲಕರಿಗೆ, ಕೆಲವು ಬಡವರಿಗೆ, ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು 5 ರೂಪಾಯಿದಲ್ಲಿ ಒಂದು ತಿಂಡಿ ವ್ಯವಸ್ಥೆಯನ್ನ, 10 ರೂಪಾಯಿದಲ್ಲಿ ಊಟದ ವ್ಯವಸ್ಥೆಯನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ 2013ರಲ್ಲೇ ಜಾರಿಗೆ ತಂತು. ತಡವಾಗಿ ನಮ್ಮ ಹೊನ್ನಾಳಿಯಲ್ಲಿ ಇವತ್ತು ನಮ್ಮ ಗುರುಗಳ ಒಂದು ಆಶೀರ್ವಾದದಿಂದ ಇವತ್ತು ಈ ಕಾಲೇಜಿನ ಆವರಣದಲ್ಲಿ ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಾಗಿದೆ. ಇವತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಭಾಗದಲ್ಲಿ ಏನು ಕೋರ್ಟಿಗೆ ಬರ್ತಕ್ಕಂಥ ಯಾವ ಬೇರೆ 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 ತಾಲೂಕಿಂದ ಬರ್ತಾರೆ, ನಮ್ಮ ತಾಲೂಕಿಂದ ಸಹ ಜನಗಳು ಅವರ ಕಷ್ಟ ಸುಖಕ್ಕೆ ಇಲ್ಲಿ ಕೋರ್ಟಿಗೆ ಬರ್ತಾರೆ. ಪಕ್ಕದಲ್ಲೇ ಸಾರ್ವಜನಿಕ ಆಸ್ಪತ್ರೆ ಇದೆ, ಸ್ಟೇಡಿಯಂ ಇದೆ, ಇನ್ನು ಸಾಕಷ್ಟು ಜನಗಳು ಇಲ್ಲಿ ಓಡಾಟ ಇರೋದ್ರಿಂದ ಇಲ್ಲಿ ಮಾಡಿದರೆ ಅನುಕೂಲ ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಗುರುಗಳ ಒಂದು ಅಪ್ಪಣೆ ಮೇಲೆ ಮಾಡಿದ್ದಾರೆ. ಇದು ಈ ಎಲ್ಲ ರೀತಿಯ ಒಂದು ಒಳ್ಳೆಯದಾಗಲಿ. ಜೊತೆಗೆ ಈ ಇಂದಿರಾ ಕ್ಯಾಂಟೀನ್ ಎಲ್ಲರೂ ಸಹ ಬಳಸ್ಕೊಳ್ಬೇಕಾಗುತ್ತೆ. ಸರ್ಕಾರ ಬಹಳ ಒಂದು ಮಹತ್ವವನ್ನು ಕೊಟ್ಟು ಈ ಕ್ಯಾಂಟೀನ್ ಅನ್ನ ಬಡವರಿಗೆ ಉಪಯೋಗಕ್ಕೆ ಬರಲಿ ಅಂತೇಳಿ ಈ ಕ್ಯಾಂಟೀನ್ ಅನ್ನ ಮಾಡಿರೋದ್ರಿಂದ ಇದನ್ನ ಸಾರ್ವಜನಿಕರು ಸಹ ಅದೇ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಜೊತೆಗೆ ಸ್ವಲ್ಪ ಏನೇ ಹೆಚ್ಚು ಕಮ್ಮಿ ಇದ್ರೂ ಸಹ ಅದಕ್ಕೆ ಸಹ ಸಂಬಂಧಪಟ್ಟವರಿಗೆ ತಿಳಿಸೋದ್ರ ಮುಖಾಂತರ ಈ ಒಂದು ಕ್ಯಾಂಟೀನ್ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಸಾರ್ವಜನಿಕರು ಸಹ ಸಹಕಾರವನ್ನ ಕೊಡಬೇಕಾಗುತ್ತೆ. ಮತ್ತೆ ಏಕದಮ್ ಇಲ್ಲಿ ಜಗಳ ಮಾಡೋದು, ಗಲಾಟೆ ಮಾಡೋದಕ್ಕಿಂತ ನಮಗೆ ನಮ್ಮ ಪಟ್ಟಣದ ಮುಖ್ಯಾಧಿಕಾರಿಗಳು ಇರ್ತಾರೆ, ನಮ್ಮ ಕೌನ್ಸಿಲರ್ಗಳು ಇರ್ತಾರೆ, ನಾವಿರ್ತೀವಿ, ಶಾಸಕರು ಇರ್ತಾರೆ. ಅಲ್ಲಿ ಏನಾರ ನ್ಯೂನತೆಗಳು ಇದ್ರೆ, ವ್ಯತ್ಯಾಸಗಳು ಇದ್ರೆ ನಮ್ಗೆ ಗಮನಕ್ಕೆ ತಂದ್ರೆ ತಕ್ಷಣ ಅದನ್ನ ಸರಿಪಡಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಅದು ಸಾರ್ವಜನಿಕಗೋಸ್ಕರ ಮಾಡಿರ್ತಕ್ಕಂಥ ಒಂದು ಕ್ಯಾಂಟೀನು. ಸಾರ್ವಜನಿಕರು ಇದನ್ನ ಉಪಯೋಗಿಸಿಕೊಂಡು ಬಳಸ್ಕೊಂಡು ತಮಗೆ ಅನುಕೂಲವನ್ನ ಮಾಡ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಏನು ಶಾಸಕರು, ಗುರುಗಳು, ನಮ್ಮ ಎಲ್ಲ ಸದಸ್ಯರುಗಳು, ನಾಗರಿಕರ ಒಂದು ಹಿತಾಸಕ್ತಿ ಮೇಲೆ ಈ ಕ್ಯಾಂಟೀನ್ ಓಪನ್ ಆಗಿದೆ. ಇದು ಒಳ್ಳೆ ರೀತಿಯಲ್ಲಿ ಸಾರ್ವಜನಿಕ ಅನುಕೂಲ ಆಗಲಿ ಅಂತೇಳಿ ನಾನು ಸಹ ಈ ಸಂದರ್ಭದಲ್ಲಿ ಆಶಿಸಿ, ಇದು ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಪರಮ ಪೂಜ್ಯ ಗುರುಗಳಾದ ಗುರುಗಳಿಗೆ ಪಾದದಲ್ಲಿ ನಮಸ್ಕರಿಸುತ್ತಾ, ಹಾಗೂ ನಮ್ಮ ಅವಳಿ ತಾಲೂಕಿನ ಜನಪ್ರಿಯ ಶಾಸಕರು ಶಾಂತನಗೌಡರು ಹಾಗೂ ಬಯಲುಸೀಮೆ ಪ್ರದೇಶದ ಅಧ್ಯಕ್ಷರಾದ ಎಚ್ ಬಿ ಮಂಜಪ್ಪರು ಹಾಗೂ ಗಣ್ಯಮಾನ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಾವು ಈ ಇಂದಿರಾ ಕ್ಯಾಂಟೀನ್ ಮಾಡಬೇಕಾದ್ರೆ ನಮ್ಮ ಮುಖ್ಯಾಧಿಕಾರಿಗಳು, ನಮ್ಮ ಕೌನ್ಸಿಲ್ ಬಾಡಿ ಒಂದು ಸರ್ಕಾರಿ ಸುತ್ತೋಲೆ ಪ್ರಕಾರ ನಾವು ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತೇಳಿ ಒಂದು ರೆಗ್ಯುಲೇಟ್ ಮಾಡಿ ಮಾಡಿ ಕೆಲವು ಎರಡು ಮೂರು ಕಡೆ ನಾವು ಜಾಗ ನೋಡಿದ್ವಿ, ಜಾಗ ಸೂಕ್ತ ಆಗಿರಲಿಲ್ಲ. ಹಾಗಾಗಿ ಈ ಜಾಗದ ರೂವಾರಿ ನಮ್ಮ ಉಮಾಪತಿ ಅಣ್ಣರು ಹಿಂಗೆ ನಾವು ಕರೆದು ಒಂದು ಸಜೆಷನ್ ತಿಳ್ಕೊಂಡ್ವಿ, ಹಿಂಗೆ ಜಾಗ ಬೇಕಾಗಿತ್ತು ಎಂದು ನಾವು ಹೋಗಿ ಅಂತೇಳಿ ಬುದ್ಧಿಗೆ ಹೋಗಿ ಕೇಳ್ಕೊಂಡಾಗ ಬುದ್ಧಿ ಒಂದು ಮಾತಿನಲ್ಲೇ ಆಯ್ತು, ನಾವು ಒಳ್ಳೆ ಕೆಲಸನ ಮಾಡ್ತಿದ್ದೀರಿ, ನಾವು ನಿಮಗೆ ಜಾಗ ತೋರಿಸ ಯಾರು ನೋಡ್ರಿ ಅಂದ್ರೆ ಕರ್ಕೊಂಬಂದು ಸ್ಥಳ ನೋಡಿದ್ವಿ. ಅವರು ಸಂಪೂರ್ಣ ಒಪ್ಪಿಗೆ ಕೊಟ್ಟರು. ಆ ದೃಷ್ಟಿಯಲ್ಲಿ ನಾವೆಲ್ಲ ಮುಖದ ಸಮ್ಮುಖದಲ್ಲಿ, ಸಾರ್ವಜನಿಕರ ಸಮ್ಮುಖದಲ್ಲಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಸಹ ಇದೆ. ಇನ್ನೂ ಸಹ ಮುಂದಿನ ಸಹಕಾರ ಕೊಡ್ತೀನಿ ಅಂತ ನಾನು ನಂಬಿ ಈ ಎರಡು ಮಾತನ್ನು ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.